ಆ ನಮಸ್ತೆ. ಇವತ್ತಿನ ದಿನ ನೋಡಿ, ಅಲ್ಲಿ ನಮ್ಮ ಸರಸ್ವತಿ ವಿದ್ಯಾಲಯ ಪದವಿ ಪೂರ್ವ ಕಾಲೇಜು gangolli ಹೊಸ ಅಲೆ ಸೃಷ್ಟಿಸಿದಂತ ಅನನ್ಯ ಮೇಳ ಅಂತ ಹೇಳಿದ್ರೆ ಮಕ್ಕಳ ಸಂತೆ as business day. Actually ನಾವು ತುಂಬಾ ಈ ನಾವು ಪ್ರತಿಭಾ ಕಾರಂಜಿ, ಸ್ಕೂಲ್ ಡೇ ಫಂಕ್ಷನ್ ಎಲ್ಲ ನಾವು ನೋಡ್ತೀವಿ. ಆದ್ರೆ ಅದೆಲ್ಲವನ್ನು ನೋಡಿದಾಗ ಈ ಮಕ್ಕಳ ಸಂತೆ ಅನ್ನುವಂಥದ್ದು ನೋಡ್ಲಿಕ್ಕೆ ಒಂದು ಇಷ್ಟ ಆಗ್ತದೆ. ತುಂಬಾ ಜನ ಬರ್ತಾ ಇದ್ದಾರೆ. ನಾವು ಕೂಡ, ನಮ್ಮ ಶೌರ್ಯ ತಂಡದವರು ಕೂಡ ಇಲ್ಲಿದ್ದಾರೆ. ನಾವೆಲ್ಲ ಅಲ್ಲಿ ಹೋಗ್ಬೇಕಂತ ಬಂದಿದ್ದೀವಿ. ನೋಡ, ಆ ಮಕ್ಕಳ ಕೈ ಚಳಕದಿಂದ ಯಾವ ರೀತಿಯ ಒಂದು ಅಲ್ಲಿ ವಾತಾವರಣ ಸೃಷ್ಟಿಯಾಗಿದೆ ಅಂತ ನಾವೆಲ್ಲರೂ ಕೂಡ ನೋಡೋಣ. ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಿದ್ದೀವಿ, ಬನ್ನಿ ಸರ್. ಆ ನೋಡಿ, ನಮ್ದಿಲ್ಲಿ ಸಿಹಿ ತಿಂಡಿಗಳು, ಈ ಬೇಕರಿ ಐಟಮ್ಗಳೆಲ್ಲ ಮಾಡ್ತಿದ್ದಾರೆ. ನಿಮ್ಮ ತಂಡದ ಹೆಸರೇನು? ಆ ನೋಡಿ, ಇದು ಒಂದು ಪ್ರಥಮ ಪ್ರಯತ್ನ ಇಲ್ಲಿ. ಮತ್ತೆ ಈ ಕಡೆ ಇಲ್ಲಿ ನಮ್ಮ ಎಳ್ನೀರು. ಬನ್ನಿ ಬನ್ನಿ ಬನ್ನಿ. ಆ ಇದು ಬೊಂಡ ಮೇಳ ಅಂತೆ. ಆ ಮಕ್ಕಳ ಹುಮ್ಮಸ್ಸು ನೋಡಿ ಸರ್, ಆ ಮಕ್ಕಳ ಹುಮ್ಮಸ್ಸು ಎಷ್ಟು ಚಂದ ಇದೆ. ಇದು ಇನ್ನು ಆರಂಭ ಅಷ್ಟೇ, ಇನ್ನು ಸಾಧಾರಣ ನೋಡ್ಲಿಕ್ಕೆ ತುಂಬಾ ಇದೆ ಇಲ್ಲಿ. ಮತ್ತೆ ನೋಡು. ಆ ನೋಡಿ, ಈ ಮಕ್ಕಳ ಸಂತೆ ಬಗ್ಗೆ ನಮ್ಮ ಸೆಕೆಂಡ್ ಪಿ ಯು ವಿದ್ಯಾರ್ಥಿ ಆಗಿರುವಂತ ಧನ್ಯ ಅವರವರು ಒಂದೆರಡು ಮಾತನಾಡ್ತಾರೆ ಅಂತ ಹೇಳ್ತಿದ್ದಾರೆ. ನೋಡಿ, ಅವರ ಹುಮ್ಮಸ್ಸಿಗೆ ನಾವೆಲ್ಲರೂ ಕೂಡ ತಲೆಬಾಗಬೇಕಾಗ್ತದೆ. ಆ ಧನ್ಯ ಅವರೇ, ಈ ಒಂದು ಮಕ್ಕಳ ಸಂತೆ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅಂತ ಸ್ವಲ್ಪ ನಮ್ಮ ಜೊತೆಗೆ ಹಂಚಿಕೊಳ್ಳಿ ನೋಡು.
ನಮ್ಮ S V P U college, ನಾನು ಧನ್ಯ ಅಂತ, ನಿಮ್ದೇ S V P college student ವಿದ್ಯಾರ್ಥಿನಿ. ಆ, ನಮ್ಮ ಈ ಮಕ್ಕಳ ಸಂತೆ ನೀವು ನೋಡ್ತಾ ಇರ್ಬೋದು. ನಮ್ಮ ಎಸ್ ವಿ ಪಿ ಯು ಕಾಲೇಜಲ್ಲಿ ಅತ್ಯಂತ ಸಂಭ್ರಮ ರೀತಿಯಲ್ಲಿ, ಒಳ್ಳೆಯ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಎಲ್ಲ ಮಕ್ಕಳು ರಿ- ಒಟ್ಟು ಸೇರಿ ಮಾಡ್ತಾ ಇದ್ದೇವೆ. ನಮ್ಮಲ್ಲೇ ಒಂದು ರೀತಿಯ ಒಗ್ಗಟ್ಟುತನ ಇದೆ, ಏನೋ ಒಂಥರ ಸಂಭ್ರಮ ಇದೆ. ನಮ್ಮ ವಿದ್ಯಾರ್ಥಿಗಳಂದ್ರೆ ಏನೋ ಒಂಥರ ಖುಷಿ ಇದೆ. ಹೊರಗಿನವರಿಗೆಲ್ಲ ನಾವೇ ಸ್ವಂತಹ ಅವ್ರಿಗೆ ಇನ್ವಿಟೇಷನ್ ಎಲ್ಲ ಕೊಟ್ಟು ಬನ್ನಿ ಅಂತ ಸಂಭ್ರಮನೇ ಬೇರೆ. ನಮ್ದೇ ಎಲ್ಲ ಒಂಥರ ನಮ್ದೇ ಆಚರಣೆ, ಮನೆ ಹಬ್ಬಕ್ಕಿಂತನೂ ಹೆಚ್ಚು ನಮ್ದು ಆಚರಣೆ ಎಲ್ಲವೂ. ನೀವು ನೋಡಿ ಬನ್ನಿ. ನಮ್ಮ ಎಸ್ ವಿ ಪಿ ಕಾಲೇಜಿನ ಮಕ್ಕಳ ಸಂತೆ ನಡೀತಾ ಇದೆ. ಹೋದ ವರ್ಷ ನಡೆದಿತ್ತು, ತುಂಬಾ ಅದ್ದೂರಿಯಾಗಿ ನಡೀತಿತ್ತು. ಈ ವರ್ಷನೂ ಇವತ್ತು ನಡೀತಾ ಇದೆ. ಆ, ನಾವೆಲ್ಲ ತುಂಬಾ ನಿಮ್ಗೆ ಯಾವಾಗ್ಲೂ ಇಲ್ಲಿ ಇನ್ವೈಟ್ ಮಾಡ್ತಾ ಇರ್ತೀವಿ. ಆ, ಯಾ ಇಷ್ಟು ನನ್ನ ಅನಿಸಿಕೆ.
ಅಚ್ಚುಕಟ್ಟಾಗಿ ಮಾತನಾಡತಕ್ಕಂಥ ಮಾತುಗಳಿಗೆ ಕೂಡ ನಾವು ವಂದಿಸ್ತಾ ಇದ್ದೇವೆ. ಹಾಗೆ ಬನ್ನಿ ಕಿಶೋರ್. ಆ ಜಾಕ್ಪಾಟ್. ಹಾ, ನೋಡಿ, ಇಲ್ಲಿ ಐದ್ ಸಾವಿರದಿಂದ ಎರಡ್ ಸಾವಿರ ಇದೆ ನೋಡಿ ಸರ್. ಆ ಹಾಗೆ ನಮ್ಮ ಸರ್ ನೋಡಿ, ನಮ್ಮ ಈ ಒಂದು ಕಾರ್ಯಕ್ರಮದ ಆಯೋಜಕರು, ಮುಖ್ಯ ಪೋಷಕರು ಕೂಡ. ಆ ಸರ್, ಏನಾದ್ರೂ ಈ ನಮ್ಮ ಮಕ್ಕಳ ಸಂತೆ, ಮಕ್ಕಳ ಮೇಳದ ಬಗ್ಗೆ ಏನಾದ್ರು ಮಾತಾಡಿದಿರಿ ಸರ್?
ಕ್ಲಾಸ್ ಅಲ್ಲಿ ನಡೆಯುವ ಬಿಸ್ನೆಸ್ ಬೇರೆ, ಅದು ಬರೀ ಥಿಯರಿ ಬಿಸ್ನೆಸ್. ಹೊರಗಡೆ ನಾವು ಯಾವ ತರ ಬಿಸ್ನೆಸ್ ಮಾಡ್ಬೇಕು ಅಂತ ಮಾಡೋದೇ ಬಿಸ್ನೆಸ್ ಜಾತ್ರೆ ಅಥವಾ ಬಿಸ್ನೆಸ್ ಸಂತೆ. ಮಕ್ಕಳಿಗೆ ಪ್ರಾಕ್ಟಿಕಲ್ ಆಗಿ ಬಿಸ್ನೆಸ್ ಮಾಡುವಾಗ ಏನೇನು ಪ್ರಾಬ್ಲಮ್ ಬರುತ್ತೆ, ಲಾಭ ಯಾವ ತರ ತಗೋಬೇಕು, ಅದು ಯಾವ ತರ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರಬೇಕು, ಯಾವ ತರ ಬಿಸ್ನೆಸ್ ಆಗುತ್ತೆ. ಈಗ ಬಿಸ್ನೆಸ್ ಮಾಡೋದು ಅಷ್ಟು ಈಸಿ ಅಲ್ಲ.
ಎಲ್ರು ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಗಲ್ಲ. ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಕೆಲವೊಂದು ಮೇನ್ ಫೀಚರ್ಸ್ ಇದೆ. ಒಂದು ಸರ್ವಿಸ್, ಸೇವೆ ಇದ್ರೆ ಮಾತ್ರ ಅಂಗಡಿ ಕ್ಲಿಕ್ ಆಗುತ್ತೆ. ಮಾಮೂಲಿ ಅಂಗಡಿಗೆ ಜನ ಹೋಗಲ್ಲ. ಮತ್ತೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರ್ಬೇಕು. ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಮೀನ್ಸ್ ಸಾಮಾಜಿಕ ಜವಾಬ್ದಾರಿ. ನಮ್ಮ ಬಂದಿರುವ ಸ್ವಲ್ಪ ದುಡ್ಡನ್ನ ರಿಸರ್ವ್ ಇಟ್ಕೊಂಡು ಪಬ್ಲಿಕ್ ಗೋಸ್ಕರ ಯೂಸ್ ಯೂಸ್ ಮಾಡ್ಬೇಕು. That is also one of the main objective of business. ಈ ಪರ್ಪಸ್ಗೋಸ್ಕರನೇ ನಾವು ಬಿಸ್ನೆಸ್ ಜಾತ್ರೆಯನ್ನ ಮಾಡ್ತಾ ಇದ್ದೇವೆ. Thank you.
Sir, ನಮ್ಮ ಹಿರಿಯರು ದಯವಿಟ್ಟು ಸರ್ ಈ ಮಕ್ಕಳ ಸಂತೆ ಬಗ್ಗೆ ಒಂದೆರಡು ಮಾತಾಡ್ಬೇಕು sir, please.
S V P U college Gangolli, S V institution Gangolli ಈ ಸಂಸ್ಥೆಯ ಹೈಸ್ಕೂಲು ಕಾಲೇಜು ವಿಭಾಗದ ಎಲ್ಲ ವಿದ್ಯಾರ್ಥಿಗಳು ಎರಡನೇ ವರ್ಷದ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇಲ್ಲಿ ಸುಮಾರು ನಲವತ್ತೈದಕ್ಕೂ ಹೆಚ್ಚು ಅಂಗಡಿಗಳನ್ನು ವಿದ್ಯಾರ್ಥಿಗಳು ಹಾಕಿದ್ದಾರೆ. ವಿಶೇಷವಾಗಿ ಹಳೆ ವಿದ್ಯಾರ್ಥಿಗಳು ಮತ್ತು ಮಕ್ಕಳ ಪೋಷಕರು ಮಕ್ಕಳಿಗೆ ಸಹಕಾರವನ್ನು ಮತ್ತು ಅವರಿಗೆ ಆ, ಯಾವ ರೀತಿ ವ್ಯಾಪಾರವನ್ನು ಮಾಡಬೇಕು ಅಂತ ಹೇಳಿ ಹೇಳಿಕೊಡುವ ಮೂಲಕ ಅವರನ್ನ ತಯಾರು ಮಾಡ್ತಾ ಇದ್ದಾರೆ. ಇದು ಗಂಗೊಳ್ಳಿಯ ಜನ್ಮದತ್ತವಾದಂತಹ ಒಂದು ಕಲೆ. ಆ ಕಲೆಯನ್ನ ಎಲ್ಲ ಮಕ್ಕಳಿಗೆ ಕೊಡುವ ಮೂಲಕ ವಿದ್ಯಾರ್ಥಿ ದಶೆಯಲ್ಲಿಯೇ ವಿದ್ಯಾರ್ಥಿಗಳನ್ನ ಈಗಿನ ಕಾಲಕ್ಕೆ ತಕ್ಕಂತೆ ಒಬ್ಬ ಉದ್ಯೋಗಿಯನ್ನಾಗಿ ತಯಾರು ಮಾಡ್ತಕ್ಕಂಥದ್ದು. ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳು ಉದ್ಯೋಗ ಸಿಗದೇ ಇದ್ರೆ ನನಗೆ ಉದ್ಯೋಗ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂತ ಆಗಬಾರದು. ನಾನು ಏನಾದ್ರೂ ಒಂದು ಸೆಲ್ಫ್ ಜಾಬ್ ಅನ್ನ ಮಾಡ್ತೇನೆ, ಜಾಬ್ ಕ್ರಿಯೇಟರ್ ಆಗ್ತೇನೆ ಹೊರತು ಜಾಬ್ ಬೆಗ್ಗರ್ ಆಗುವುದಿಲ್ಲ ಅಂತ ಸಂದೇಶ ಕೊಡ್ಲಿಕ್ಕಾಗಿ ಈ ಕೆಲಸವನ್ನು ಮಾಡ್ತಿದ್ದೇವೆ. ಎಲ್ಲರೂ ಬನ್ನಿ, ಈ ಸಂಜೆ ಆರು ಗಂಟೆವರೆಗೆ ಈ ಕಾರ್ಯಕ್ರಮ ಇದೆ. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ವಿಶಿಷ್ಟವಾದ ಮಕ್ಕಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಹೇಳ್ತೇನೆ. ನಮಸ್ಕಾರ.
ವೆಂಕಟೇಶ್ ಮೂರ್ತಿ ಸರ್, ನಾವು ನಿಮ್ಮ ಅನಿಸಿಕೆಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಆ, ಅವ್ರು ಹೇಳಿದಾಗೆ ನಲವತ್ತೈದಕ್ಕೂ ಅಧಿಕ ಅಂಗಡಿಗಳು ಮಕ್ಕಳನ್ನ ಮಕ್ಕಳ ಅಂಗಡಿ ಮಾಡಿದ್ದಾರಂತೆ, ವ್ಯಾಪಾರಗಳು. ಆ ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ, ಇಲ್ಲಿ ಮು- ಬಹಳ ಮುಖ್ಯವಾಗಿ ಮಕ್ಕಳಿಗೆ ಒಂದು ಹೇಗೆ ಬಿಸ್ನೆಸ್ ಮಾಡ್ಬೇಕೆನ್ನುವಂಥದ್ದು, ಇದರಿಂದ ನಮ್ಗೆ ಅವ್ರಿಗೆ ಮೊದಲನೇ ದಾರಿ ಆಗ್ತದೆ. ಹಾಗೆ ನೋಡಿ, ಇಲ್ಲಿ ಜ್ಯೂಸ್ ಅಂಗಡಿ, ಆ ಆ ಫ್ರೆಶ್ ಜ್ಯೂಸ್. ಹೀಗೆ ಮುಂದೆ ಬಂದ್ರೆ ಇಲ್ಲಿ ಗೋಲಿ ಸೋಡಾ. ನಮ್ಮ Nishu ಯೂಟ್ಯೂಬ್ ಚಾನಲ್ ಏನ್ ಮಾಡ್ತಾರೆ ಅಂದ್ರೆ ಪುಟ್ಟ ಪುಟ್ಟ ವಿಚಾರಗಳನ್ನ ಜನಗಳಿಗೆ ತಿಳಿಸುವಂತದನ್ನ ಮಾಡ್ತಾ ಇದ್ದಾರೆ ನೋಡಿ. ಹಾ ಹಾಗೆ ಇಲ್ಲೆಲ್ಲ ಮಾಡ್ತಿದ್ದಾರೆ ನೋಡಿ. ಹೀಗೆ ಮುಂದೆ ಬಂದ್ರೆ ಸಾಧಾರಣ ನಲವತ್ತೈದು ಅಂಗಡಿಗೂ ಹೆಚ್ಚು ಇದೆ ಅಂತ, ಅಂಗಡಿಗಳು ಇದೆ ಅಂತೆ. ಮತ್ತೆ ಜ್ಯೂಸ್ ಅಂಗಡಿಯಲ್ಲಿ ಹೇಳಿದ್ರೆ ನನ್ನ ಪ್ರಕಾರ ಅಲ್ಲಿ ಕೆಲವೊಂದು ಶೋಗಳು ಕೂಡ ಇದೆ. ಹಾ ಗೋಬಿ ಮಂಚೂರಿ ರಾಘವರೇ ಎಲ್ಲೋದ್ರು? ಬಹುಶಃ ನಮ್ಮ ಗಂಗೊಳ್ಳಿಯಲ್ಲಿ ಇದೊಂದು ದಾಖಲೆ ಮಕ್ಕಳ ಸಂತೆ ಆಗ್ತದೆ. ಅಷ್ಟು ಜನ ಎಲ್ಲ ಸೇರ್ತಾರೆ. ಇನ್ನು ನೋಡ್ತಾ ಹೋದ್ರೆ ಮುಂದೆ ಹೋದ್ರೆ ತುಂಬಾ ಜನ ಇದ್ದಾರೆ, ತುಂಬಾ ಜನ. ಸಾಧಾರಣ ಈಗ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಕ್ಕೂ ಕೂಡ ಇಷ್ಟು ಜನ ಇದ್ದಾರೆ ಅಂತ ಹೇಳಿ ಸಂಜೆ ವೇಳೆ ತುಂಬಾ ಜನ ಆಗುವ ಸಾಧ್ಯತೆ ಇದೆ. ಇಷ್ಟು ಖುಷಿ ಆಗ್ತಿದೆ ಅಂತ ಹೇಳಿದ್ರೆ ಇಲ್ಲಿ ಒಳಗಡೆ ಹೋಗ್ಬೇಕೀಗ.
ನಮ್ಮ ಬಿಸ್ನೆಸ್ ಜಾತ್ರೆಗೆ ರಿಷಿ ಚಾನಲ್ ಯೂಟ್ಯೂಬ್ ಅವರು ಬಂದಿದ್ದಾರೆ.
ಈ ಒಳಗಡೆ ಹೋದ್ರೆ
ನಮ್ಮ ಬಿಸ್ನೆಸ್ ಪ್ರಚಾರ ಮಾಡಕ್ಕೆ ಬಂದಿದ್ದಾರೆ.
ನೋಡಿ ನೋಡಿ, ಆ ಈಗ ಒಳಗಡೆ ಹೋದ್ರೆ ಇಲ್ಲಿ ಕಾಲ್ ಹಾಕ್ಲಿಕ್ಕೆ ಕೂಡ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ ಇಲ್ಲಿ.
ಅವರಿಗೆ ನಮ್ಮ ಬಿಸ್ನೆಸ್.
ತುಂಬಾ ಚಂದ ಬರ್ತದೆ, ನಿಜವಾಗ್ಲೂ ಒಂದು ಖುಷಿ ಆಗ್ತದೆ. ಎಲ್ಲೋ ದೊಡ್ಡ ಜಾತ್ರೆ ಬಂದ ಆಗಿದೆ ನೋಡಿ, ಇಷ್ಟೊಂದು ಜನ. ಮಕ್ಕಳಿಗೆ ಒಂದು ವ್ಯಾಪಾರ ಮಾಡೋದಾದ್ರೆ, ಮುಂದಿನ ದಿನಗಳಲ್ಲಿ ಬಿಸ್ನೆಸ್ ಮಾಡೋದಾದ್ರೆ ಯಾವ ಐಡಿಯಾ ಬೇಕು ಅನ್ನೋದನ್ನ ಈ ಮಕ್ಕಳು ಇಲ್ಲೇ ಕಲೀಲಿಕ್ಕೆ ಒಂದು ಅವಕಾಶವನ್ನ ಈ ಜಾಗ ಮಾಡಿ ಕೊಡ್ತಾ ಇದೆ. ನೋಡಿ ಸ್ವಲ್ಪ ಇಷ್ಟು ಜನ ಎಲ್ಲ ಕಡೆಯಲ್ಲೂ ಕೂಡ ನೋಡಿ. ಅಲ್ಲ ನೋಡಿ, ಅಲ್ಲ ನೋಡಿ, ಬಹುಶಃ ಗೋಬಿ ಮಂಚೂರಿ ಆಗ್ತಾ ಇದೆ ಇಲ್ಲಿ. ಇಲ್ಲ, ಗೋಬಿ ಮಂಚೂರಿ. ಹ್ಮ್ ಜೀವನಕ್ಕೆ ವ್ಯಾಪಾರ ಬಹಳ ಮುಖ್ಯ. ಏನಾದ್ರೂ ಬಿಸ್ನೆಸ್ ಎನ್ನುವಂಥದ್ದು ಬಹಳ ಮುಖ್ಯ. ಅಂತ ಒಂದು ಬಿಸ್ನೆಸ್ ಅನ್ನು ಮಾಡುವಂತದ್ದು ಇವತ್ತಿನ ದಿನ ಮಕ್ಕಳೆಲ್ಲರೂ ಕಲಿತಾ ಇದ್ದಾರೆ. ನೋಡಿ, ತುಂಬಾ ಚಂದ ಮಾಡ್ತಾ ಇದ್ದಾರೆ ನೋಡಿ. ಆ ಮಕ್ಕಳು ಮಾಡುವಂತದ್ದು ಮಾಡುವಂತದ್ದು ಖುಷಿಯಿಂದ ಕೊಡುವಂತ ರೀತಿ, ಅದನ್ನ ನಾವೆಲ್ಲರೂ ಕೂಡ ಪೋಷಕರು ತಿನ್ನುವಂತದ್ದು, ಅದರಲ್ಲೆಲ್ಲ ಒಂದು ಬಾಂಧವ್ಯ ಇದೆ. ಆ ಮಕ್ಕಳಿಗೆ ಅದರಿಂದ ಮುಂದಿನ ದಿನಗಳ ಒಂದು ದಾರಿ ಇದೆ. ಅದೆಲ್ಲವನ್ನು ಕೂಡ ನಾವು ಇಲ್ಲಿ ನೋಡಬಹುದಾಗಿದೆ. ಅಷ್ಟು ಸಂತೋಷ ಆಗ್ತದೆ ನಿಜವಾಗ್ಲೂ ಕೂಡ, ಒಂದು ಖುಷಿ ವಿಚಾರ. ಮಕ್ಕಳ ಸಂತೆ ನಿಜವಾಗ್ಲೂ ಎಲ್ಲರೂ ಕೂಡ ಮೆಚ್ಚಬೇಕಾಗ್ತದೆ. ಯಾರು ಬಂದಿಲ್ಲ ಅವರೆಲ್ಲರೂ ಬರ್ಬೇಕಾಗ್ತದೆ, ಅಷ್ಟು ಖುಷಿ. ಒಂದ್ ವೇಳೆ ಈ ಮಕ್ಕಳ ಸಂತೆಯನ್ನು ಮಿಸ್ ಮಾಡ್ಕೊಂಡವರಿಗೆ ನಮ್ಮ Nishu YouTube ಚಾನೆಲ್ ಅದನ್ನ ನೋಡುವಂತ ಅವಕಾಶವನ್ನು ಮಾಡ್ತಾ ಇದ್ದಾರೆ. ಹಾ, ನಮ್ಮ ನರೇಂದ್ರ ಎಸ್ ಸರ್ ಅವರು ಬಂದ್ರು ನೋಡಿ. ಈ ಮಕ್ಕಳ ಸಂತೆ ಬಗ್ಗೆ ಒಂದೆರಡು ಒಂದೆರಡು ಎರಡು ಮಾತಾಡ್ಬೇಕು ಸರ್, ಒಂದೆರಡು ಮಾತಾಡ್ಬೇಕು ನೀವು ಮಕ್ಕಳ ಸಂತೆ ಬಗ್ಗೆ. ನಮ್ಮ
ಎಲ್ಲರಿಗೂ ನಮಸ್ಕಾರ. ನಾನು ನರೇಂದ್ರ ಎಸ್ gangolli ಮಾತಾಡ್ತಾ ಇದ್ದೀನಿ. ಇವತ್ತು ಸತತ ಎರಡನೇ ಬಾರಿಗೆ ಸರಸ್ವತಿ ವಿದ್ಯಾಲಯ ಪದವಿ ಪೂರ್ವ ಕಾಲೇಜಿನಲ್ಲಿ ಮಕ್ಕಳ ಸಂತೆ ಎನ್ನುವಂತ ಒಂದು ಅದ್ಭುತವಾದ ಕಾರ್ಯಕ್ರಮ ನಡೀತಾ ಇದೆ. ಮೊದಲೇ ಹೇಳಿದ ಹಾಗೆ ಇದು ಖಂಡಿತ ಆವಿಷ್ಕಾರವಲ್ಲ, ಗಂಗೊಳ್ಳಿಯ ಜನ್ಮದತ್ತ ಕಲೆಯ ಸಾಕ್ಷಾತ್ಕಾರವನ್ನ ನಾವು ಇವತ್ತು ಇಲ್ಲಿ ಕಂಡುಕೊಳ್ತಾ ಇದ್ದೇವೆ. ನಿಮ್ಗೆಲ್ಲ ತಿಳಿದಿರೋ ಹಾಗೆ ಈ ಮಕ್ಕಳ ಸಂತೆಯನ್ನ ನಡೆಸುವ ಉದ್ದೇಶ ಏನಂತಂದ್ರೆ, ಇವತ್ತಿನ ದಿನ ಮಕ್ಕಳಿಗೆ ಪ್ರಾಕ್ಟಿಕಲ್ ಅನಿಸುವಂತ ಒಂದು ಎಕ್ಸ್ಪೀರಿಯನ್ಸ್ ಬೇಕಾಗತ್ತೆ. ವ್ಯವಹಾರ ಮಾಡೋದಂದ್ರೆ ಹೇಗೆ, ಬರೇ ವ್ಯವಹಾರದ ಉದ್ದೇಶ ಬರೇ ದುಡ್ಡು ಮಾಡೋದಲ್ಲ, ಪ್ರೇಕ್ಷಕ ಬಂದಂತ ಗ್ರಾಹಕರ ಜೊತೆ ಹೇಗೆ ನಾವು ವ್ಯವಹಾರ ವ್ಯವಹಾರನ ನಡಬೇಕು, ಜನರೊಟ್ಟಿಗೆ ಬೆರೆಯೋದು ಹೇಗೆ, ಕಮ್ಯುನಿಕೇಶನ್ ಅನ್ನ ಡೆವಲಪ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಎಲ್ಲವೂ ಕೂಡ ಒಂದು ಮಾಹಿತಿಯನ್ನ ತಿಳಿದು ಬರ್ಲಿ. ಜೊತೆ ಜೊತೆಯಲ್ಲಿ ಮಕ್ಕಳಲ್ಲಿ ಸ್ವಂತ ಉದ್ಯೋಗವನ್ನ ಕಟ್ಟಿಕೊಳ್ಳುವಂತಹ ಒಂದು ಹಂಬಲ ಬೆಳೀಲಿ, ಆ ಮೂಲಕ ಈ ದೇಶದ ಅಭಿವೃದ್ಧಿ ಪಥದಲ್ಲಿ ತಮ್ಮ ಸಾಧನೆಯನ್ನ ಕೂಡ ತೋರಿಸುವಂತಾಗ್ಲಿ ಅನ್ನುವ ನಿಟ್ಟಿನಲ್ಲಿ ಇವತ್ತು ಸರಸ್ವತಿ ವಿದ್ಯಾಲಯ ಪದವಿ ಪೂರ್ವ ಕಾಲೇಜಿನಲ್ಲಿ ಒಂದು ಅದ್ಭುತವಾದ ಸಂತೆಯನ್ನ ಆಯೋಜಿಸಿ ಆಯೋಜನೆ ಮಾಡಿದ್ದಾರೆ. ಈ ಸಂತೆಯ ಯಶಸ್ಸಿಗೆ ಕಾರಣೀಭೂತರಾಗಿರುವಂತಹ ಎಲ್ಲರಿಗೂ ಕೂಡ ಆತ್ಮೀಯವಾದ ಧನ್ಯವಾದಗಳನ್ನ ಈ ಹಂತದಲ್ಲಿ ಅರ್ಪಿಸಿಕೊಳ್ತಾ ಇದ್ದೇನೆ ಕಾಲೇಜಿನ ಪರವಾಗಿ. ಎಲ್ಲಕ್ಕಿಂತ ವಿಶೇಷ ಅಂತಂದ್ರೆ ಇಲ್ಲಿ ಕೇವಲ ಫುಡ್ಗಳ ಮಾರಾಟ ಇರುವಂತದ್ದಲ್ಲ, ಮಕ್ಕಳ ಸೃಜನಶೀಲತೆಗೆ ಸಾಕ್ಷಿಯಾಗಿರ್ತಕ್ಕಂತ ಹಲವಾರು ಇವೆಂಟ್ ಗಳನ್ನ ನಾವು ಕಂಡುಕೊಳ್ತಾ ಇದ್ದೇವೆ. ವಿಶೇಷವಾಗಿ ಒಂದು ಭೂತದ ಮನೆಯನ್ನ ಮಕ್ಕಳು ನಿರ್ಮಾಣ ಮಾಡಿದ್ದಾರೆ, ಹೊಸದ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಅನ್ನ ನೀಡುವಂತದ್ದು. ಅದರ ಜೊತೆಯಲ್ಲಿ ಇಲ್ಲೊಂದು ಹಳ್ಳಿ ಮನೆಯನ್ನ ನಿರ್ಮಾಣ ಮಾಡಿದ್ದಾರೆ. ಮಕ್ಕಳು ಅಲ್ಲಿ ಹೋಗಿ ಒಳಗಡೆ ಹೋದಾಗ ನಿಮ್ಗೆ ಒಂದು ಹಳ್ಳಿಯ ವಾತಾವರಣ, ಮನೆಯ ವಾತಾವರಣವನ್ನ ಬಹಳ ಡ್ರಾಮ್ಯಾಟಿಕ್ ಸ್ಟೈಲಿಯಲ್ಲಿ ಕಟ್ಟಿಕೊಡುವಂತ ಒಂದು ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಬಹಳ ಒಳ್ಳೆಯ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಈ ಹಂತದಲ್ಲಿ ನೆನಪು ಮಾಡಿಕೊಳ್ಳಬೇಕಾದ್ದೇನಂತಂದ್ರೆ, ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಶೌರ್ಯ ನಿರ್ವಹಣಾ ವಿಪತ್ತು ಘಟಕದ ಸಮಸ್ತ ಸದಸ್ಯರು ಕೂಡಿಕೊಂಡು ಕೇವಲ ಎರಡೇ ದಿನದಲ್ಲಿ ಆ ಒಂದು ಮನೆಯ ನಿರ್ಮಾಣ ಕಾರ್ಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಪರಿಶ್ರಮವನ್ನ ಧಾರೆ ಎರೆದು ಕಟ್ಟಿಕೊಟ್ಟಿರುವ ಕಟ್ಟಿಕೊಟ್ಟಿರುವಂತದ್ದು. ಹಾಗಾಗಿ ಅವರ ಬಗ್ಗೆ ನಾವು ವಿಶೇಷವಾದ ಅಭಿನಂದನೆಗಳನ್ನ ಕಾಲೇಜಿನ ಪರವಾಗಿ ಸಲ್ಲಿಸಿಕೊಳ್ತಾ ಇದ್ದೇವೆ. ಜೊತೆಯಲ್ಲಿ ಬೇರೆ ಬೇರೆ ರೀತಿಯ ಐಟಂಗಳನ್ನ, ಬೇರೆ ಬೇರೆ ರೀತಿಯ ಸೃಜನಶೀಲತೆ, ಕ್ರಿಯಾತ್ಮಕತೆ ಇರುವಂತಹ ಆ, ವಿವಿಧ ಬಗೆಯ ತಿನಿಸುಗಳು ಇರ್ಬೋದು ಅಥವಾ ಆಟಗಳಿರ್ಬೋದು, ಮನೋರಂಜನಾ ಮೇಳಗಳಿರ್ಬೋದು, ಎಲ್ಲವನ್ನ ಕೂಡ ಒಂದೇ ಎಡೆಯಲ್ಲಿ ಆಯೋಜನೆ ಮಾಡಲಾಗಿರುವಂತದ್ದು. ನಿಮಗೆ ಗೊತ್ತಿರಲಿ, ಇದಿಷ್ಟನ್ನು ಆಯೋಜ ಬರೋಬ್ಬರಿ ನಲವತ್ತಕ್ಕೂ ಅಧಿಕ ಅಂಗಡಿಗಳನ್ನ ಇಲ್ಲಿ ಹಾಕಿದ್ದಾರೆ. ಎಲ್ಲವೂ ಕೂಡ ಮಕ್ಕಳ ನೇತೃತ್ವದಲ್ಲಿಯೇ ನಡೀತಾ ಇರುವಂತದ್ದು, ಮಕ್ಕಳೇ ಮುಂಚೂಣಿಯಲ್ಲಿ ನಿಂತು ಅದನ್ನ ನೆರವೇರಿಸ್ತಾ ಇರುವಂತದ್ದು. ಹಾಗಾಗಿ ನಾವು ನಮ್ಮ ಮಕ್ಕಳನ್ನ ಮೊದಲಾಗಿ ಅಭಿನಂದಿಸಿಕೊಳ್ತಾ, ಹಾಗೆ ಈ ಒಂದು ನಮ್ಮ ಮಕ್ಕಳ ಸಂತೆಯ ಯಶಸ್ಸಿನಲ್ಲಿ ಊರ ಪರವೂರ ಜನರ ಅತ್ಯದ್ಭುತವಾದ ಸಹಕಾರವನ್ನ ಬೆಳಗಿಂದ ಕಾಣ್ತಾ ಇದ್ದೀವಿ. ಕಳೆದ ವರ್ಷ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಸಹಕಾರವನ್ನ ನೀಡಿದ್ರು, ಈ ವರ್ಷ ಕೂಡ ಬಹಳ ದೊಡ್ಡ ಮಟ್ಟದ ಸಹಕಾರವನ್ನ ನೀಡ್ತಾ ಇದ್ದಾರೆ. ಇದೀಗ ಮಕ್ಕಳ ಸಂತೆ ನೀವೇ ನೋಡುವ ಹಾಗೆ ನಡೀತಾ ಇದೆ, ಬಹಳ ಖುಷಿ ಇದೆ. ಆ ಸಹಕಾರವನ್ನ ನೀಡಿದ್ದಕ್ಕಾಗಿ ಊರ ಪರವೂರ ಎಲ್ಲ ಆತ್ಮೀಯ ಹಿತೈಷಿಗಳಿಗೆ, ಹಳೆ ವಿದ್ಯಾರ್ಥಿಗಳಿಗೆ, ಬಾಂಧವರಿಗೆ, ಬಂಧುಗಳಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಶುಭವಾಗ್ಲಿ. Thank you so much.
ಧನ್ಯವಾದಗಳು. ಈಗ ಹಾಗೆ ಮುಂದೆ ಹೋಗುವ ಬನ್ನಿ. ಇದು ತುಂಬಾ ಒಂದು ಎರಡು ಗಂಟೆ ಜರ್ನಿ ಇದೆ. ಹಾ
ಇಲ್ಲಿನ ಬಗ್ಗೆ, ಇಲ್ಲಿನ ವಾತಾವರಣ ಬಗ್ಗೆ ಒಂದೆರಡು ಮಾತು.
ಆ ನೋಡಿ, ಈಗ ನಮ್ಮ ಪತಂಗ ಟೀಮ್ ಅವರು ಬಂದ್ರು ಇಲ್ಲಿ, ಶ್ರೀಕಾಂತ್ ರವರು. ಒಂದೆರಡು ಮಾತನ್ನ ಈ ಮಕ್ಕಳ ಸಂತೆ ಬಗ್ಗೆ ಮಾತಾಡೋದಾದ್ರೆ ನೋಡುವ. ಈಗ ಶ್ರೀಕಾಂತ್ ಅವ್ರು ಮಾತಾಡ್ತಾರೆ, ಸ್ವಲ್ಪ ಏನಾದ್ರು ನಿಮ್ಮ ಅನಿಸಿಕೆ ಹೇಳಿಬಿಡಿ.
ಇಲ್ಲೊಬ್ರು ಇದ್ರಲ್ಲ.
ಕೈಲಿ ಕೈಲಿ
Okay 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 ವಾತಾವರಣ ತುಂಬಾ ಖುಷಿ ಆಗ್ತಿತ್ತು ನೋಡಿ. ನಾವು ಕಲ್ತ ಶಾಲೆಯಲ್ಲಿ ಈ ತರದ ಒಂದು ಕಾರ್ಯಕ್ರಮ ಆಗ್ತಿತ್ತು. ಅದು ಅದು ಇಷ್ಟು ಜನಸಾಗರ, ಕಾಲಿಡ್ಲಿಕ್ಕೆ ಜಾಗ ಇಲ್ಲ. ನಾನೇನೋ ಅನ್ಕೊಂಡಿದ್ದೆ ಒಂದಿಷ್ಟು ಅಂಗಡಿ ಇತ್ತಂತ. ಇಲ್ಲಿ ಬಂದು ನೋಡಕ್ ಹೋದ್ರೆ ಆ ಅಂಗಡಿ ಎಷ್ಟಿತ್ತಂದ್ರೆ ನಂಗೆ ಲೆಕ್ಕ ಲೆಕ್ಕನ ಹಿಡಿ ಹಿಡಕ್ಕಾಗ್ತದೆ, ಅಷ್ಟು ಅಂಗಡಿ ಉಂಟು. ಅದೆಲ್ಲರೂ ತುಂಬಾ ಸಂಭ್ರಮದಿಂದ ಬಾರಿ ಖುಷಿ ಇದು. ನಮ್ಮ ಶಾಲೆ ಹಬ್ಬ ಅಲ್ಲ, gangolli ಊರಿನ ಹಬ್ಬ ಆಗಿ ಒಂದು ಆ, ನಡೀತಾ ಇತ್ತು. ವರ್ಷ ವರ್ಷ ಇನ್ನೂ ಜಾಸ್ತಿ ಆ, ಸಂಖ್ಯೆಯಲ್ಲಿ ಜನ ಬರ್ಲಿ, ಒಳ್ಳೇದಾಗ್ಲಿ ಅಂತ ಬಯಸ್ತೆ. Thank you Raghavendra ಅವರೇ.
ನಮ್ಮ ಗಿಚ್ಚಿ ಗಿಲಿ ಗಿಲಿ. ಆ ನೋಡಿ, ಪ್ರಸಾದ್ ಜೋಗಿ ಅವ್ರು ಬಂದ್ರು. ಪ್ರಸಾದ್ ಜೋಗಿ ಅವರೇ, ಮಕ್ಕಳ ಸಂತೆ ಬಗ್ಗೆ ಒಂದೆರಡು ಮಾತಾಡಿದ್ರೆ ಪಟ್ಟ ಪಟ್ಟ ಮಾತಾಡುವಂತ kundapura ಕನ್ನಡ ಅಂದ್ರೆ ಹಾಗೆ ನೋಡಿ ಹೇಗೆ ಮಾತಾಡ್ತಾರೆ ನೋಡ ನಿಮ್ಮ ಭಾಷೆ.
ಮೈಕ್ ಇದ್ರಲ್ಲ ಮಾತಾಡೋದು ನಾನು.
ಆ ಮೈ ಕೊಡುವ.
ಆ, ಮ- ಮೊದಲನೇದಾಗಿ ಇಂಥ ಒಂದು ಮಕ್ಕಳ ಸಂತೆ ಭಾಗವಹಿಸಿದ್ದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಿದೆ. ಯಾಕಂತ ಹೇಳಿದ್ರೆ ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆ ಜೊತೆಗೆ ಈ ತರ ಒಂದು ಪ್ರೋಗ್ರಾಮ್ ಮಾಡ್ರೆ ಜವಾಬ್ದಾರಿ ಅಂತ ಮಕ್ಕಳಿಗೆ ಒಂದು ವ್ಯವಹಾರದ ಜ್ಞಾನ ಗೊತ್ತಾಗ್ತದೆ, ಮತ್ತೆ ಜವಾಬ್ದಾರಿ ಅಂತ ಗೊತ್ತಾಗ್ತದೆ. ಮತ್ತು ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಯಾವ ತರ ಇರ್ತದೆ ಅಂತ ಹೇಳೋಕ್ಕಾಗ್ತದಲ್ಲ. ಈ ತರ ಒಂದು ಸಂದರ್ಭ ಬಂದ್ರೆ ಮಕ್ಕಳಲ್ಲಿ ಬದುಕಿಗೆ ಒಂದು ಬೇಕಾದ ಒಂದು ಮೌಲ್ಯ ಅದೆಲ್ಲ ಗೊತ್ತಾಗುತ್ತೆ. ಒಂದು ಉತ್ತಮ ಕಾರ್ಯಕ್ರಮ. ಇದರಲ್ಲಿ ಸ್ಪೆಷಲ್ ಅಂದ್ರೆ ಹಳ್ಳಿ ಮನೆ ತುಂಬಾ ಚೆನ್ನಾಗಿತ್ತು. ನಾ ತುಂಬಾ ಖುಷಿ ಪಟ್ಟೆ. ಮತ್ತೆಲ್ಲ ಸ್ಟಾಲ್ ಎಲ್ಲ ಇಟ್ಕೊಂಡಿರೆ. ಎಲ್ಲರೂ ಎಲ್ಲ ಮಕ್ಕಳಿಗೂ ಸಪೋರ್ಟ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಆಲ್ the best ಎಲ್ಲ ಮಕ್ಕಳಿಗೆ.
ನೀವು ಒಂದು ಸಲ ಜೂಮ್ ಮಾಡಿ, ಹೋಗ್ಲಿಕ್ಕೆ ಆಗ್ತಾ ಇಲ್ಲ ನೋಡಿ, ಅಷ್ಟು ಜನ ಸೇರಿದ್ದಾರೆ ಇಲ್ಲಿ. ಮುಂದೆ ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನಾವು ಇಲ್ಲಿಂದ ಸ್ವಲ್ಪ ಜೂಮ್ ಮಾಡ್ತೀವಿ. ಮತ್ತೆ ಎರಡು ಅಲ್ಲಿ ಆ ಹಳ್ಳಿ ಮನೆ ಇದೆ, ಭೂತದ ಮನೆ ಇದೆ, ಅಲ್ಲಿ ತುಂಬಾ ಇದೆ. ಅದು ನೋಡುವಂತ ಪ್ಲೇಸ್ ಅದು. ಅಲ್ಲಿಗೆ ನಮ್ಮ ನಿಮ್ಮ ನಾವು ಕರ್ಕೊಂಡು ಹೋಗ್ತೀವಿ, ಬನ್ನಿ. ಹೋಗ. ಹಾ.
ಗೋಬಿ ಕೊರಲಾಗ್ಲೇನೆ ಗೋಬಿ ಕಾವಂಜಿ.
ಒಳಗೆ ಬನ್ನಿ ಭೂತ ಕಾಣಿ. ಮಕ್ಕಳಿದ್ದು ಇದೊಂದು ಹೊಸ ಪ್ರಯತ್ನ, ಒಳಗಡೆ ಭೂತದ ಸೃಷ್ಟಿ ಆಗಿದೆ ಅಂತೆ. ನೋಡ, ಒಳಗಡೆ ಬನ್ನಿ, ಹೋಗು, ಬನ್ನಿ, ಒಳಗಡೆ ಬನ್ನಿ.
ಒಳ್ಳೆ ರೆಸ್ಪಾನ್ಸ್ ಇತ್ತು, ಅಲ್ಲಿ ಜನ ಮಾತ್ರ.
ನೋಡಿ, ಒಳಗಡೆ ಬಂದ್ರೆ ನೋಡಿ ಮಕ್ಕಳಿದೆಲ್ಲ ಸೃಷ್ಟಿ ಇದು. ಓಕೆ, ನಾವೀಗ ಹೋಗ್ತಾ ಇದೀವಿ ನೋಡಿ ಒಳಗಡೆ. ಒಂದು ಹೊಸ ಪ್ರಯತ್ನ ಇಲ್ಲೆಲ್ಲ ಮಾಡ್ತಿರುವಂತದ್ದು, ಇದನ್ನೆಲ್ಲ ನಾವು ನೋಡ್ಬೇಕಾಗ್ತದೆ. ಬನ್ನಿ ಬನ್ನಿ ಬನ್ನಿ, ನೋಡಿ ಯಾವ ರೀತಿಯಾಗಿ ಒಂದು ಭೂತದ ಮನೆಯನ್ನ ಮಾಡ್ತಾರೆ ಅಂತ ನೋಡ್ಬೇಕು. ಹಾ ಹಾ ಬನ್ನಿ ನೋಡಿ ಯಾವ ರೀತಿ ಸೃಷ್ಟಿ ಮಾಡಿದಾರೆ ನೋಡಿ, ಕರೆಕ್ಟ್ ಆಗಿ ನೋಡಿ. ಇಲ್ಲಿ ಒಳಗಡೆ ಹೋಗ್ಲಿಕ್ಕೆ ನಮ್ಗೆ ಹೆದರಿಕೆ ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೋಡಿ ಇದೆಲ್ಲ ಯಾ ನೋಡಿ ಯಾ ಎಲ್ಲಿ ಸಿಗ್ತದೆ ನೋಡಿ. ಎಷ್ಟು ಪ್ರಯತ್ನ ಅಂತ ಹೇಳಿದ್ರೆ ಎಷ್ಟು ಚಂದ, ಎಷ್ಟು ಇದು. ನಾವು ಹೋಗುದು ಹೇಗೆ ನೋಡಿ ನೋಡಿ ನೋಡಿ, ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ ನೋಡಿ. ನೋಡಿ ನಾವ್ ಹೋಗುದಂತೆ ನೋಡಿ ನೋಡಿ ನೋಡಿ. ಅಯ್ಯಬ್ಬ, ನೋಡಿದ್ರಲ್ಲ, ಹಣ ಹಣ ಇಟ್ಟಿದ್ದು ಏನೋ ಗೊತ್ತಿಲ್ಲ, ಅದು ಹಣಕ್ಕಿಂತ ಜಾಸ್ತಿ ಇಲ್ಲಿ ನಾವ್ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ. ನಿಜವಾಗ್ಲೂ ಕೂಡ ಮೆಚ್ಚಬೇಕಾಗ್ತದೆ. ತುಂಬಾ ಚಂದ ಇದೆ. ಎಲ್ರು ಬರ್ಬೇಕು, ಎಲ್ರು ಬರ್ಬೇಕು ಇದಕ್ಕೆ. ಮಕ್ಕಳ ಸಂತೆ ಅನ್ನೋದಕ್ಕಿಂತ ಮಕ್ಕಳ ಆ ಕೈ ಚಳಕಕ್ಕೆ ನಾವೆಲ್ಲರೂ ಕೂಡ ಮೆಚ್ಚಬೇಕು. ಅಷ್ಟೊಂದು ಖುಷಿ ಆಗ್ತಾ ಇದೆ. ತುಂಬಾ ಚಂದ ಇದೆ ಭೂತದ ಮನೆ. ಇನ್ನು ಬಾಕಿ ಇದೆ ಅನ್ಸ್ತದೆ ನೋಡು. ಅಷ್ಟು ಚಂದ ಮಾಡಿ ಚಂದ ಮಾಡಿದ್ದಾರೆ. ತುಂಬಾ ತುಂಬಾ ಚಂದ ಬರ್ತಾ ಇದೆ.
ಎಷ್ಟು ಜಾಗ ಕೊಟ್ಟಿದ್ದಾರೋ ಅದೇ ಜಾಗದಲ್ಲಿ ತಮಗೆ ಎಷ್ಟು ಪ್ರಯತ್ನ ಪಟ್ಟುಕೊಂಡು ಜನಗಳಿಗೆ ಹೆದರಿಸುವಂತದ್ದಾಗ್ತದೆ, ಖುಷಿ ಕೊಡುವಂತದ್ದಾಗ್ತದೆ, ಅದನ್ನೆಲ್ಲವನ್ನು ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ ನಿಜವಾಗ್ಲು. ಮತ್ತೆ ನೋಡಿ, ಬಂದವರಿಗೆಲ್ಲ ಇಲ್ಲಿ ಜ್ಯೂಸ್ ಇದೆ, ಮತ್ತೆ ತಂಪು ಪಾನೀಯ. ಹಾ, ಇಲ್ಲಿಗೆ ಆಯ್ತು, ನಾವು ಹೊರಗಡೆ ಬಂದ್ವಿ ಈಗ. ಈಗ ಮತ್ತೊಂದ್ ಕಡೆ ಹೋಗುವ.
kundapura ತಾಲೂಕಿನ ಎಸ್ ವಿ ಕಾಲೇಜ್ ತನ್ನ ಪಾಡಿಗೆ ವಿಡಿಯೋ ಮಾಡ್ತಿದ್ದಾರೆ ಹಾಗೂ
ಮರಗಳನ್ನೇ ಮಕ್ಕಳೆಂದು ಸಾಕಿ ಸಲಹಿಸಿದಂತ ಆ ವೃಕ್ಷ ಮಾತೆ ಆಗಿರುವಂತ ಸಾಲು ಮರದ ತಿಮ್ಮಕ್ಕನನ್ನ ನಾವು ಇವತ್ತಿನ ದಿನ ಕಳೆದುಕೊಂಡಿದ್ದೀವಿ. ಆದ್ರೆ ಅವರು ಯಾವತ್ತಿದ್ರು ನಮ್ಮ ಜ- ಜೀವನದಲ್ಲಿ ಅಜರಾಮರ. ಅವರ ಒಂದು ಭಾವಚಿತ್ರವನ್ನು ಕೂಡ ಇಲ್ಲಿ ಮಕ್ಕಳು ಹಾಕಿದ್ದಾರೆ. ಅದರ ಜೊತೆಯಲ್ಲಿ ಹಸಿರು ಗಿಡಗಳನ್ನ ಆ ಸೇಲ್ ಮಾಡುವಂತದ್ದು ಈ ಮಕ್ಕಳ ಸಂತೆಯಲ್ಲಿ ಮಾಡ್ತಾ ಇದ್ದಾರೆ. ಎಷ್ಟು ಸಂತೋಷ ಅಂತ ಹೇಳಿದ್ರೆ ಆ ಸಾಲು ಮರದ ತಿಮ್ಮಕ್ಕನಿಗೆ ನಾವೆಲ್ಲರೂ ಕೂಡ ಆಭಾರಿಗಳು. ಆ ತಾಯಿ ಯಾವತ್ತು ಶಾಶ್ವತ ಅಂತ ಹೇಳ್ತಾ ಈಗ ನಾವು ಹಳ್ಳಿ ಮನೆ ಹಳ್ಳಿ ಮನೆ ಹೋಗುವ. ಹಾ ನೋಡಿ, ಈಗ ಹಳ್ಳಿ ಮನೆಗೆ ಹೋಗುದು ನಾವೇ. ಮಕ್ಕಳ ಸಂತೆಯಲ್ಲಿ ಹಳ್ಳಿ ಮನೆ, ಇದು ಎರಡನೇ ಪ್ರದರ್ಶನ ನಾವು ಹೋಗ್ತಿರುವಂತದ್ದು. ನೋಡಿ, ಹಳ್ಳಿ ಮನೆ, ಹಳ್ಳಿ ಮನೆ ಒಳಗಡೆ ಹೋಗಿ ಬರೋ. ಆವಾಗಲೇ ನರೇಶ್ ಅವರು, ನರೇಶ್ ಸರ್ ಹೇಳ್ದ ಹಾಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವಿಪತ್ತು ನಿರ್ವಹಣಾ ಘಟಕದ ಸದಸ್ಯರಿಂದ ಮಾಡಿರುವಂತಹ ಹಳ್ಳಿ ಮನೆ. ಬಹುಶಃ ಕಸದಿಂದ ರಸ ಅಂತ ಹೇಳಿದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನು ವಸ್ತುಗಳು ಇಲ್ಲದೆ ಇರುವ ಒಂದು ಪರಿಸ್ಥಿತಿಯಲ್ಲಿ ಏನೆಲ್ಲ ಮಾಡ್ಬಿಟ್ಟು ಒಂದು ಹಳ್ಳಿ ಮನೆ ಸೃಷ್ಟಿ ಮಾಡಿದ್ದಾರೆ. ಆ ಹಳ್ಳಿ ಮನೆಯಲ್ಲಿ ನಾವು ಹೋಗ್ತಾ ಇದ್ದೇವೆ ಈಗ. ನೋಡುವ, ಒಂದು ಸಲ ನೋಡ್ಕೊಂಡು ಬರೋ. ಹಾ
ಶ್ರೀಯುತ ಸತೀಶ್ ಎಂ ಕಾವ್ಯ ಆಗಮಿಸಿದ್ದಾರೆ. ನಮ್ಮ ಸ್ಥಾನಿಕ ಸಮೇತ ಅವರಿಗೆ ಆತ್ಮೀಯವಾದ ವಂದನೆಗಳನ್ನು ಸಲ್ಲಿಸಿಕೊಳ್ತಾ ಇದ್ದೇವೆ. ಮಕ್ಕಳ ಸಂತೆ ಗಂಗೊಳ್ಳಿಯಲ್ಲಿ ಎರಡನೇ ಬಾರಿಗೆ ಅತ್ಯಂತ ಯಶಸ್ವಿಯಾಗಿ ಊರ ಪರವೂರ ಎಲ್ಲ ಜನರ ಸಹಕಾರದೊಂದಿಗೆ ನಡೀತಾ ಮಕ್ಕಳ ಸಂತೆಯ ವಿಶೇಷ ಆಕರ್ಷಣೆಯಾಗಿ ಜಲಗರ ವಾಸ್ತವದಿಂದ ಕಳೆದ ವರ್ಷಕ್ಕೂ ಮೇಲ್ಗಡೆಯ ಕೊಠಡಿ ಊಟದ ಮನೆ ಮತ್ತು ಊಟದ ಮನೆ ಎರಡೂ ಕೂಡ ವಿಭಿನ್ನ ನೆಲೆಯ ಅನುಭವಗಳನ್ನ ನೀಡುವಂಥದ್ದು.
ಹಾ ಈಗ ಹಳ್ಳಿ ಮನೆಯ ದೃಶ್ ಹಳ್ಳಿ ಮನೆ ಒಳಗಡೆ ಹೋಗ್ತಿದ್ವಿ ನೋಡಿ.
ಕೇವಲ ಐವತ್ತು ರೂಪಾಯಿ ದರದಲ್ಲಿ ವಿಶಿಷ್ಟವಾದ
ಹಾ, ಇದು ಹಳ್ಳಿ ಮನೆ.
ಹಾ, ನೋಡಿ ಎಲ್ಗಡೆ ಮಕ್ಕಳಿದು ಅಜ್ಜಿ ತೋರಿಸುವಂತದ್ದು ನೋಡಿ. ಈ ತುಳಸಿ ಕಟ್ಟೆ, ಆ ಗಿಡಗಳು ಸಾಧಾರಣ ಒಂದು ಐವತ್ತು ವರ್ಷ ಹಿಂದೆ ನಮ್ಮನ್ನ ಕರೆದುಕೊಂಡು ಹೋಗ್ತಾ ಇದೆ ಅಂತ ಹೇಳಿದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡಿ ಎಷ್ಟು ಚಂದ ನೋಡಿ, ಅಭಿನಯ ಮಾಡಿ ತೋರಿಸುವಂತದ್ದು ನೋಡಿ. ನೋಡಿ ಇದೊಂದು ಅದ್ಭುತವಾಗಿರುವಂತದ್ದು. ಎಲ್ರು ಹೋಗುವ ನಿಧಾನ ನೋಡಿ, ಏನು ಇದಿಲ್ಲ, ಆರಾಮ್ಸೆ ಅಭಿನಯ ನೋಡಿ ಮಕ್ಕಳಿದು. ಒಂದು ಐವತ್ತು ವರ್ಷ ಹಿಂದೆ ನಮ್ಮ ಪೂರ್ವಜರೆಲ್ಲ ಹೇಗಿದ್ರು ಎನ್ನುವುದನ್ನು ನಾವೆಲ್ಲರೂ ಒಂದ್ಸಲ ನೋಡುವಂತದ್ದು ಸೌಭಾಗ್ಯ ಮಕ್ಕಳು ಮಾಡಿಕೊಡ್ತಾ ಇದ್ದಾರೆ ನೋಡಿ. ಅಲ್ಲಿ ನೋಡಿ ಪದ್ಧತಿ ಬಂದಿರುವಂತ ಮಹಿಳೆಯರಿಗೆ ಅರಿಶಿಣ ಕುಂಕುಮ ಕೊಡುವಂತದ್ದು ನೋಡಿ. ದೇವರ ಕೋಣ ಇದು, ದೇವರ ಫೋಟೋ ಇರುವಂತದ್ದು. ಇಲ್ಲಿ ಅಡಿಗೆ ರೂಮಲ್ಲಿ ಅಡಿಗೆ ಆಗ್ತಿದೆ ನೋಡಿ. ಹಾ, ತುಂಬಾ ತುಂಬಾ ಖುಷಿ ಆಗ್ತಾ ಇದೆ ನೋಡಿ. ಇಲ್ಲಿ ನೋಡಿ ತಾಯಿ ಮಗು ನೋಡಿ, ತಾಯಿ ಮಗುವನ್ನ ತೊಟ್ಲಲ್ಲಿ ತೂಗಿಸುವಂತದ್ದು ನೋಡಿ. ಎಷ್ಟು ಹಳ್ಳಿ ಮನೆಯಲ್ಲಿ ಇರುವಂತ ದೃಶ್ಯ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಈಗ ನೋಡಿ ಬಂದವರಿಗೆ ಇಲ್ಲಿ ಮಜ್ಜಿಗೆ ವ್ಯವಸ್ಥೆ ಇದೆ ಅಂತೆ. ಇಲ್ಲಿ ಒಳಗಡೆ ಬಂದವರು ಈ ಪ್ರದರ್ಶನವನ್ನು ನೋಡಿ ಮತ್ತೆ ಮಜ್ಜಿಗೆಯನ್ನು ಕುಡ್ಕೊಂಡು ಹೋಗುವಂತದ್ದು ನೋಡಿ. ಮಸಾಲೆ ಕರಿತಿದ್ದಾರೆ ಇಲ್ಲಿ ನೋಡಿ. ಈಗ ಕತ್ತಲೆ ಖಜಾನೆ ಇದು ಇಲ್ಲಿ ಹೋಗ್ತಿದೆ ನೋಡಿ. ಈಗ ನೋಡು ಒಳಗೆಲ್ಲ ಎಂತ ಮಾಡಿದ್ರೆ ಅಂತ ನೋಡು ಈಗ.
ಸ್ಟಾರ್ಟ್ ಮಾಡಿ.
ಹಾ, ನೋಡು ನೋಡು, ಕತ್ತಲೆಯ ಖಜಾನೆ ಎಂತದ್ದು ಕಾಣಿಸುದಿಲ್ಲ ಇಲ್ಲಿ. ಓ, ಇದು ಭೂತದ ಮನೆ ಇದು. ಕಾಲಡಿ ತೋರುದಿಲ್ಲಲ್ಲ ಇಲ್ಲಿ, ನಾವೇ ಹುಡ್ಕೊ ಹಿಡ್ಕೊ ಹೋಗ್ಬೇಕಾ? ಹೌದು, ಇದು ನಿಜವಾದ ಕತ್ತಲೆ ಖಜಾನೆ. ಯಬ್ಬ, ತುಂಬಾ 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 ಚಂದಾಗಿ ಬರ್ತಾ ಇದೆ ನೋಡಿ. ನಾವು ಪ್ರಶಾಂತ್ ಹೆದ್ರಿ ಕಂಗಾಲಾದ್ರಿ.